Excellent Rajani, excellent. ನಿನ್ನ ಅಮೋಘ ನರ್ತನ ನನ್ನ ಮೈ ಮನಸ್ಸರ ನೆರಳುಗಳನ್ನು ರೋಮಾಂಚನಗೊಳಿಸಿದೆ. ನನ್ನೆದೆಯಲ್ಲಿ ಎದ್ದಿರುವ ಭಯಂಕರ ಬಿರುಗಾಳಿಯನ್ನು ನಿನ್ನ ಸಾಮೀಪ್ಯದ ಸುಖದಿಂದ ಮರೆಯುತ್ತಿದ್ದೇನೆ.
ಮರೆಯಲೇಬೇಕು ಆಕಾಶ್, ಮರೆಯಲೇಬೇಕು. ಆ ಮೇನಕೆಯ ರೂಪ ಲಾವಣ್ಯಕ್ಕೆ ವಿಶ್ವಾಮಿತ್ರನೇ ತನ್ನ ತಪಸ್ಸನ್ನೇ ಮರ್ತಿರ್ಬೇಕಾದ್ರೆ ಇನ್ನು ನೀನು?
ಹೌದು ರಜನಿ, ಎಂತ ಸೆಂಡನು ಸಹಿತ ನಿನ್ನಂತ ಕಾಮಿನಿಯರನ್ನು ಕಂಡು ಕಾಮನಾಗಲೇಬೇಕು ಅಂತ ಆಕರ್ಷಣೆಯ ಅನುಪಮ ಶಕ್ತಿ ಆ ಹೆಣ್ಣಿನಲ್ಲಿ ತುಂಬಿ ಕಳಿಸಿದ್ದಾನೆ. ಏಕೆಂದರೆ ಪ್ರತಿಯೊಂದು ಹೆಣ್ಣಿನ ಅಂಗಾಂಗಗಳಲ್ಲಿಯೂ ಮಾದಕತೆಯ ಮಾಧುರ್ಯ ಸವಿಗೆ ಗಂಡು ಹೆಣ್ಣಿನ ದಾಸನಾಗುವುದು ಸ್ವಾಭಾವಿಕ.
ಆಹಾ, ಈಗೇನೋ ಹೇಳ್ತೀರಾ? ಹೆಣ್ಣಿನ ಸುಖ ಪಡೆದುಕೋಸ್ಕರ ಹೆಣ್ಣಿಗೆ ಮೇನಕೆ, ಊರ್ವಶಿ, ರಂಬೆ ಅಂತ ಅವಳನ್ನು ಹೊಗಳಿ ಅಟ್ಟಕ್ಕೇರಿಸಿ ಅವಳ ಶೀಲವನ್ನು ತಿಂದ ನಂತರ ಕಬ್ಬಿನ ರಸದಿಂದ ಹೇಗೆ ತೆಗೆದು ಸಿಪ್ಪೆಯನ್ನು ಎಸಿತಾರೋ ಹಾಗೆ ಎಸೆದು ಬಿಡ್ತೀರಾ ಅಲ್ವೇ?
ಛೇ, ನಾನು ಅಂತವನಲ್ಲ ರಜನಿ.
ಎಲ್ಲ ಗಂಡಸರಂತೆ ನಾನನ್ನು ನನ್ನನ್ನು ತಿಳಿದುಕೊಳ್ಳಬೇಡ. ನಿನ್ನಗೋಸ್ಕರ ಏನು ಬೇಕಾದರೂ ಮಾಡಲು ಸಿದ್ಧನಿದ್ದೇನೆ.
ಸತ್ಯವಾಗಿ ಈ ಮಾತನ್ನು ಹೇಳ್ತಾ ಇದ್ದೀರಾ?
ಸುಳ್ಳು ಹೇಳಿ ನನಗೆ ಅಭ್ಯಾಸ ಇಲ್ಲ ರಜನಿ. ನೋಡು ರಜನಿ, ಸಮಾಜದ ನಿಂದನೆಗೆ ಅದೇ ಎದೆಗುಂದದೆ ಅದೆಷ್ಟೋ ರಾತ್ರಿಗಳು ನನ್ನ ಜೊತೆಗಿದ್ದು ಸ್ವರ್ಗ ಸುಖ ನೀಡಿರುವೆ. ಕೇಳು, ನಿನಗೇನು ಬೇಕು? ಹಣ ಬೇಕೇ, ಇಲ್ಲ ಭೂಮಿ ಬೇಕೇ, ಇಲ್ಲ ಮನೆ ಬೇಕೇ? ಏನು ಬೇಕಾದರೂ ಕೇಳು, ಇವತ್ತು ನಾನು ಕೊಡಲು ಸಿದ್ಧನಿದ್ದೇನೆ.
ಛೇ ಛೇ, ನಿಮ್ಮ ಆಸ್ತಿ ಹಣ ಅಂತಸ್ತನ್ನು ಮೆಚ್ಚಿ ನಾನು ನಿಮ್ಮ ಜೊತೆ ಬಂದಿಲ್ಲ. ನಿಮ್ಮ ಪ್ರೀತಿ ಬೇಕು ಅಂತ ಇಲ್ಲಿವರೆಗೂ ಬಂದಿದ್ದೇನೆ. ನಿಮ್ಮ ಜೊತೆ ಇರ್ಬೇಕನ್ನೋದೇ ನನ್ನ ಆಸೆ ಹೊರತು ನಿಮ್ಮಿಂದ ಯಾವುದೇ ಪ್ರತಿಫಲವನ್ನು ನಾನು ಬಯಸ್ತಾ ಇಲ್ಲ.
ಮೆಚ್ಚಿದೆ ರಜನಿ ನಿನ್ನ ನಿಸ್ವಾರ್ಥದ ಪ್ರೀತಿಗೆ. ಆದರೂ ಏನಾದರೂ ಕಾಣಿಕೆ ನೀಡಬೇಕೆಂದೆನಿಸುತ್ತಿದೆ ನನಗೆ.
ಆದ್ರೂ ಇಷ್ಟು ಅಭಿಮಾನದಿಂದ ಕೇಳ್ತಾ ಇದ್ದೀರಾ ಅಂದಮೇಲೆ ನಾನು ಕೂಡ ಕೇಳ್ಬೇಕು ಅಂತ ಅನ್ಕೊಂಡಿದ್ದೀನಿ.
ಕೇಳು ರಜನಿ, ಕೇಳು, ಏನು ಬೇಕಾದರೂ ಕೇಳು.
ನೋಡಿ, ಏನೂ ಇಲ್ಲ ಆಕಾಶ್, ನಾನೊಂದು ರೆಡಿಮೇಡ್ ಬಟ್ಟೆ ಫ್ಯಾಕ್ಟರಿಯನ್ನು ಓಪನ್ ಮಾಡ್ಬೇಕು ಅನ್ಕೊಂಡಿದ್ದೇನೆ. ಈಗಾಗಲೇ ಬ್ಯಾಂಕಿಗೆ ಲೋನ್ ಕೂಡ ಹಾಕಿದ್ದೇನೆ. ಆ ಲೋನ್ ಅರ್ಜಿ ಹಾಕಿದ ನಂತರ ಸ್ಯಾಂಕ್ಷನ್ ಆಗಿ ಬಂದಿದೆ. ಆದ್ರೆ
ಆದರೆ ಎಂಬ ಅನುಮಾನ ಮಾತೇಕೆ ರಜನಿ? ಶಾಂಕ್ಷನ್ ಆದ ಮೇಲೆ ಇನ್ನೇನು ಸಮಸ್ಯೆ?
ಅಷ್ಟು ದೊಡ್ಡ ಮೊತ್ತದ ಹಣ ಬರ್ಬೇಕಾದ್ರೆ ಅದಕ್ಕೆ ಸೆಕ್ಯೂರಿಟಿ ಕೇಳ್ತಾ ಇದ್ದಾರಲ್ಲ, ನೀವು ಆ ಸೆಕ್ಯೂರಿಟಿ ಸ್ಟಾಂಪ್ ಮೇಲೆ ಒಂದೇ ಒಂದ್ ಸಹಿ ಮಾಡಿದ್ರೆ ಅಷ್ಟೇ ಸಾಕು. ನಿಮ್ಮ ಹೆಸರು ಹೇಳಿ ನಾನು ಬದುಕ್ತೀನಿ.
ಇಷ್ಟೇನಾ ಹುಚ್ಚಿ? ಇಷ್ಟೇನಾ ಹುಚ್ಚಿ? ನಾನು ನಿನಗೋಸ್ಕರ ಚರುಟಿ ಕೊಡಲು ನಾನು ಹಿಂದೆ ಮುಂದೆ ನೋಡ್ತೀನಾ? ಎಲ್ಲಿ ತಾ ಸ್ಟಾಂಪ್ ಪೇಪರ್? ಹಾ ರಜನಿ, ಈಗಲಾದರೂ ಸಂತೋಷವಾಯ್ತೆ?
ಆಕಾಶ್, ನೀವು ನನ್ನ ಪಾಲಿನ ದೇವರು ಆಕಾಶ್. ನಾನು ಜೀವಂತವಿರುವವರೆಗೂ ನಿಮ್ಮ ದಾಸಿಯಾಗಿ ನಿಮ್ಮ ಸೇವೆ ಮಾಡ್ಕೊಂಡೇ ಇರ್ತೀನಿ. ನೀವು ನನ್ನ ಪಾಲಿನ ದೇವರು ಆಕಾಶ್.
ಪ್ರೀತಿಸುವವರ ಮಧ್ಯೆ ಋಣದ ಮಾತಿಲ್ಲಿಂದ ಬಂತು. ಕಮಾನ್ ರಜನಿ, ಕಮಾನ್. ಇಂದು ರಾತ್ರಿ ನನ್ನ ತೋಟಕ್ಕೆಯಲ್ಲಿ ಬಂದೆಯಾಗಿ ಸುಖದ ವೈಭೋಗದ ಸಿರಿಯನ್ನು ಕಾಣು. ಕಮಾನ್ ರಜನಿ, ಕಮಾನ್.
ನೋಡು ಆಕಾಶ್, ನೀನು ಬೆಡ್ರೂಮ್ಗೆ ಹೋಗಿ ಸ್ವಲ್ಪ ರೆಸ್ಟ್ ಮಾಡು. ನಾನು ಆದಷ್ಟು ಬೇಗ ಡ್ರೆಸ್ ಚೇಂಜ್ ಮಾಡ್ಕೊಂಡು ನಿನ್ನಲ್ಲಿಗೆ ನಾನು ಬರುತ್ತೇನೆ.
ಚಿನ್ನ, ಆದಷ್ಟು ಬೇಗನೆ ಬರ್ಬೇಕು. ಬರ್ತೀಯ ತಾನೆ?
ಆಯ್ತು ನನ್ರಾಜ್, ಖಂಡಿತವಾಗಿ ಬರುತ್ತೇನೆ.
Good girl.
ಹೋಗು ಆಕಾಶ, ಹೋಗು. ನಿನ್ನ ಪಾಲಿಗೆ ಇಂದು ಸುಖ ಅನ್ನೋದು ಮರೀಚಿಕೆಯಾಗಿದೆ ಕಣೋ. ಇಂದು ನೀನು ನಾನು ಅಂದುಕೊಂಡಂತೆ ಈ ಖಾಲಿ ಸ್ಟಾಂಪ್ ಪೇಪರ್ ಮೇಲೆ ಸಹಿ ಮಾಡಿದ್ದೀಯಾ. ಇನ್ನು ಮುಂದೆ ಈ ನನ್ನ ಕಪಟ ಮೋಸದ ಪ್ರೀತಿಯಲ್ಲಿ ನೀನು ಸೋತ್ ಹೋಗಿದ್ದೀಯಾ. ಇನ್ನು ಮುಂದೆ ಈ ಸರ್ವ ಆಸ್ತಿಗೆ ನಾನು ಹಾಗೂ ನನ್ನ ನಿರಂಜನ್ ಇಬ್ಬರು ವಾರಸುದಾರರು. Welcome Niranjan, welcome. ನಮ್ಮ ಪ್ಲಾನ್ ಸಕ್ಸಸ್ ಆಯ್ತು.
Thank you very much Rajani, thank you very much. ನಿನ್ನ ಚಾಣಾಕ್ಷ ಬುದ್ಧಿಗೆ ನಾನು ಏನು ಉಡುಗೊರೆ ಕೊಟ್ಟರು ಕಡಿಮೆ. ಹಾ, ಆ ಪೇಪರ್ ತಾಯಿಲಿ.
ತೆಗೆದುಕೊಳ್ಳಿ ನಿರಂಜನ್. ನಮ್ಮ ಅದೃಷ್ಟದ ಬಾಗಿಲು ಇನ್ನು ಮುಂದೆ ನಮ್ಗೆ ತೆರೆದಾಯ್ತು. ಇನ್ನು ಮುಂದೆ ನಾವು ಹಾಯಾಗಿ ಇರ್ಬೇಕು. ಈ ಆಕಾಶನಿಗೆ ಒಂದು ಗತಿ ಕಾಣಿಸಿದ್ರೆ ಮುಗಿದು ಹೋಯ್ತು.
ಛೀ, ಹಾಗೆಲ್ಲ ಮಾಡಿದರೆ ನಾವು ತೋಡಿದ ಬಾವಿಗೆ ನಾವೇ ಬೀಳಬೇಕಾಗುತ್ತದೆ. ಆಕಾಶ ಇಲ್ಲೇ ಇರಲಿ, ನೀ ಸೂಟ್ಕೇಸ್ ರೆಡಿ ಮಾಡು. ಸ್ವಲ್ಪ ದಿನ ನಾವು ಈ ಊರನ್ನೇ ಬಿಟ್ಟು ಹೋಗೋಣ.
ಏನು, ನಾವಿಬ್ರು ಊರ್ ಬಿಟ್ಟು ಹೋಗೋದೆ?
ಹೌದು ರಜನಿ, ಕೆಲವು ದಿನಗಳ ನಂತರ ಆಕಾಶನಿಗಿದ್ದ ಹೆಸರಿನೆಲ್ಲ ಆಸ್ತಿಯನ್ನು ನಮ್ಮ ಹೆಸರಿಗೆ ವರ್ಗಾಯಿಸಿಕೊಂಡು ನಂತರ ನಮ್ಮ ಬಲ ಪ್ರಯೋಗವನ್ನು ಅವರ ಮೇಲೆ ಮಾಡೋಣ. ಹೀಗೆ ನಾನು ಎರಡು ರಿಸರ್ವೇಶನ್ ಟಿಕೆಟ್ ಅನ್ನು ತಂಬರುತ್ತೇನೆ, ನೀನು ರೆಡಿ ಆಗಿರೋ ಅಷ್ಟರಲ್ಲಿ ಬರ್ತೇನೆ.
ಆಯ್ತು ನಿರಂಜನ್, ಆದಷ್ಟು ಬೇಗ ಬಂದ್ಬಿಡಿ. ನಿಮ್ಮ ಮೇಲೆ ನನಗೆ ಸಂಪೂರ್ಣ ನಂಬಿಕೆ ಇದೆ.
ಆಯ್ತಾಯ್ತು, ನಾನು ಬರ್ತೇನೆ ಈಗ, ನೀ ರೆಡಿ ಆಗಿರು.
ಏ ವಿಶಾಲ್, ನೀನು ನನ್ನನ್ನು ತಿರಸ್ಕರಿಸಿದ ಪರಿಣಾಮವಾಗಿ ನಿನ್ನ ಮನೆತನ ಇಂದು ಬೀದಿ ಪಾಲಾಗಾಯಿತು. ನಿನ್ನ ಸಂಸಾರ ಇಂದು ನುಚ್ಚು ನೂರಾಗಿ ಹೋಯಿತು. ನನ್ನ ಎದೆಯಲ್ಲಿ ಹೊತ್ತಿ ಹೊರಿತಾ ಇದ್ದ ಅವಮಾನದ ಬೆಂಕಿಗೆ ಇಂದು ನೀರೆರೆದು ತಣ್ಣಗಾಯಿತು. ಇನ್ನು ಮುಂದೆ ಈ ಮನೆಯಲ್ಲಿ ನಾನು ನೆಮ್ಮದಿಯಿಂದ ಇರ್ಬೋದು. ಇನ್ನು ಮುಂದೆ ಈ ಮನೆಯಲ್ಲಿ ನಾನು ಶಾಂತಿಯಿಂದ ಇರ್ಬೋದು.
ರಜನಿ, ಥೂ, ಮೋಸದ ಹೆಣ್ಣೆ, ಪ್ರೀತಿ ಹೆಸರಿನಲ್ಲಿ ನನ್ನನ್ನು ನಂಬಿಸಿ ಮೋಸ ಮಾಡಿರುವೆ. ಛೇ, ನಿನ್ನ ದುರಾಸೆಯಿಂದ
ಆಕಾಶ್,
ಪ್ರೀತಿ ಹೆಸರಿಗೆ ಕಪ್ಪು ಮಸಿ ಬಳಿದ ಕಳಂಕಿನಿ ನೀನು. ಇಲ್ಲ, ನಿನ್ನಂತ ಪಾಪಿ ಈ ಭೂಮಿ ಮೇಲೆ ಬದುಕಿರಬಾರದು, ಸಾಯಲೇಬೇಕು.
ಆಕಾಶ್, ನೀನಾ?
ನನ್ನ ಸಂಸಾರವನ್ನು ಸರ್ವನಾಶ ಮಾಡಿದ ತಪ್ಪಿಗೆ ಸಾಯಲು ಸಿದ್ಧಳಾಗು.
ಬೇಡ ಆಕಾಶ್, ಪ್ಲೀಸ್, ದಯವಿಟ್ಟು ನನ್ನ ನಂಬಿ. ಇದರಲ್ಲಿ ನಂದು ಯಾವುದೇ ರೀತಿ ತಪ್ಪಿಲ್ಲ. ಇದಕ್ಕೆಲ್ಲ ಕಾರಣ ಆ ನಿರಂಜನ್. ಆ ನಿರಂಜನ ಮಾತಿನಿಂದ ನಾನು ಈ ರೀತಿ ನಡ್ಕೊಳ್ಬೇಕಾಯ್ತು.
ಹೌದು ನಯವಂಚಕಿ, ನೀನು ಬರಲು ತಡವಾಗಿದ್ದಕ್ಕೆ ನಾನೇ ಎದ್ದು ಬಂದು ನಿಮ್ಮಿಬ್ಬರ ಮಾತುಗಳನ್ನು ಕೇಳಿಸಿಕೊಂಡೆ.
ನೀನು ತೋರಿಸಿದ ಪ್ರೀತಿ ನಿರ್ಮಲವಾಗಿದೆ ಎಂದು ತಿಳಿದುಕೊಂಡಿದ್ದೆ. ಆದರೆ ಹಾವಿನ ಬುಟ್ಟಿಯಲ್ಲಿ ಹೂವಿನ ಬುಟ್ಟಿಯಲ್ಲಿ ಹಾವಿದೆ ಎಂದು ನನಗೀಗ ಅರ್ಥವಾಗಿತ್ತು. ಇಲ್ಲ, ನಿನ್ನಂತ ವಿಷ ಜಂತು ಈ ಭೂಮಿ ಮೇಲೆ ಬದುಕಿರಬಾರದು.
ಇದರಲ್ಲಿ ನಂದು ಯಾವುದೇ ರೀತಿ ತಪ್ಪಿಲ್ಲ. ನನಗೇನು ಮಾಡ್ಬೇಡ ಆಕಾಶ್, ನಿನ್ಗೆ ಕೈ ಮುಗಿದು ಕೇಳ್ಕೊಳ್ತೀನಿ, ನನಗೇನು ಮಾಡ್ಬೇಡ. ದಯವಿಟ್ಟು ನನ್ನನ್ನು ನಂಬಿ ಆಕಾಶ್, ನನ್ನನ್ನು ನಂಬಿ.
ನಂಬಿಕೆ ಎಂಬ ಪದದ ಅರ್ಥವಾದರೂ ನಿನಗೆ ಗೊತ್ತೇ? ನಿನ್ನಂತವಳನ್ನು ಸಂಘ ಬಯಸುವರು ಸರ್ವನಾಶವಾಗುತ್ತಾರೆ ಎನ್ನುವುದಕ್ಕೆ ನಾನೇ ಸಾಕ್ಷಿ. ಇಲ್ಲ, ಈ ಭೂಮಿ ಮೇಲೆ ನೀನು ಬದುಕಲು ಯೋಗ್ಯಳಲ್ಲ. ಹ
ಆಕಾಶ್, ಕೊನೆಗೂ ಕೊನೆಗೂ ನಾನು ತಪ್ಪಾಯ್ತು ಅಂತ ಎಷ್ಟೇ ಕೇಳಿದ್ರು ನನ್ನನ್ನು ಬಲಿ ತೆಗೆದುಕೊಂಡ್ಬಿಟ್ಟಿಯಾ ಆಕಾಶ್? ಅಮ್ಮ,
ನೋ ರಜನಿ, ನೋ. ಅಂತೂ ಇವಳ ಮಾಡಿದ ತಪ್ಪಿಗೆ ತಕ್ಕ ಪ್ರಾಯಶ್ಚಿತವೇ ಆಯಿತು.
ಆಕಾಶ್, ಎಂತ ಕೆಲಸ ಮಾಡಿದೆ ನೀನು? ಆವೇಶದಿಂದ ಹಿಂದು ಮುಂದೆ ವಿಚಾರ ಮಾಡದೆ ರಜನಿಯನ್ನು ಕೊಂದು ಬಿಟ್ಟಿಯಲ್ಲೋ?
ಅಣ್ಣ, ಈ ಪಾಪಿಯನ್ನು ಕ್ಷಮಿಸಣ್ಣ, ಕ್ಷಮಿಸು. ನಿಜ ವಿಷಯ ಏನೆಂದು ತಿಳಿಯದೆ ನಿನಗೂ ಶಾರದಳಿಗೂ ದ್ರೋಹ ಎಸಗಿದ್ದೇನೆ ದ್ರೋಹ. ಅಣ್ಣ, ಆದರೆ ಈ ರಜನಿ ಕೊಂದಿದ್ದು ನಾನಲ್ಲಣ್ಣ, ನಾನಲ್ಲ. ನನ್ನನ್ನು ನಂಬಣ್ಣ, ನಂಬು.
ಅಲ್ವೋ, ಇಲ್ಲಿರೋದು ನೀವಿಬ್ರೇ. ನೀನು ಕೊಲೆ ಮಾಡಿಲ್ಲ ಅಂದ್ರೆ ಅಣ್ಣ ಎಂಬ ವಾತ್ಸಲ್ಯದಿಂದ ನಾನು ನಂಬಬಹುದೇ ವಿನಃ ಈ ಸಮಾಜ ಕಾನೂನು ನಂಬುತ್ತದೆಯೇ? ಒಂದ್ ಕೆಲಸ ಮಾಡು, ಇರು ಆಕಾಶ್, ಹೋಗು, ಮೊದಲು ನಿಮ್ಮ ಮನೆಗೆ ಹೋಗು, ಮಿಕ್ಕಿದ್ದೇನೆಲ್ಲ ನಾನು ನೋಡ್ಕೊಳ್ತೀನಿ, ಹೊರಡು.
ಅಣ್ಣ, ನೀನೇನು ಮಾಡುತ್ತಿರುವೆ ಎಂದು ಅರಿವಿದೆ ತಾನೆ? ಯಾರೋ ಮಾಡಿದ ಕೊಲೆ ಅಪರಾಧವನ್ನು ನೀನೇ ಹೊರುವೆಯಾ? ಬೇಡಣ್ಣ, ಬೇಡ, ನನ್ನ ಮಾತು ಕೇಳಣ್ಣ, ಕೇಳು.
ಆಕಾಶ್, ನೀನ್ ಏನೇ ಹೇಳಿದರೂ ಕೇಳುವ ಸ್ಥಿತಿಯಲ್ಲಿ ನಾನಿಲ್ಲ ಈಗ. ಇನ್ನೊಂದು ಮಾತನಾಡಿದರೆ ನನ್ನ ಮೇಲೆ ಆಣೆಯಾಗಿದೆ ಆಕಾಶ, ಆಣೆಯಾಗಿದೆ. ಮೊದಲು ಮನೆಗೆ ಹೋಗಿ ಶಾರದಾಳನ್ನು ಸಮಾಧಾನಿಸು. ಶಾರದಾ ಗಂಗೆಯಷ್ಟೇ ಪವಿತ್ರಳು ಆಕಾಶ್, ಗಂಗೆಯಷ್ಟೇ ಪವಿತ್ರಳು ಆಕಾಶ್. ಈಗಲಾದರೂ ನನ್ನನ್ನು ನಂಬು, ನನ್ನನ್ನು ನಂಬಿ ಮುಂದಿನ ನಿನ್ನ ಸಂಸಾರವನ್ನು ಸುಖವಾಗಿ ಕಳೆಯಪ್ಪ, ಸುಖವಾಗಿ.
ಹೌದಣ್ಣ, ಆ ನಿರಂಜನ್ ರಜನಿ ಕುಟಿಲ ಕಾರಿಸ್ಥಾನಕ್ಕೆ ಬಲಿಯಾಗಿ ನಿಮ್ಮ ಮನಸ್ಸು ನೋಹಿಂತೆ ವರ್ತಿಸಿದೆ ಅಣ್ಣ. ಈ ಪಾಪಿ ತಮ್ಮನನ್ನು ಕ್ಷಮಿಸಣ್ಣ, ಕ್ಷಮಿಸು.
ಆಕಾಶ್, ಈಗಲಾದರೂ ನೀನು ಸರಿದಾರಿಗೆ ಬಂದಿಯಲ್ಲಪ್ಪ, ನನಗದೇ ಅಷ್ಟೇ ಸಂತೋಷ. ಹಾ ಆಕಾಶ್, ಇವತ್ತು ಈ ರಜನಿಗೆ ಬಂದ ಸ್ಥಿತಿ ನಾಳೆ ಆ ನಿರಂಜನಿಗೂ ಬರುತ್ತೆ ಅಂತ ಒಂದು ಸದಾವಕಾಶಕ್ಕೆ ಕಾಯುತ್ತಿರುವೆ. ಆ ಸಮಯ ಸಿಕ್ಕಾಗ ಆ ನಿರಂಜನನಿಗೆ ನಾನೇ ಒಂದು ಗತಿ ಕಾಣಿಸುತ್ತೇನೆ. ಹೋಗು.
ನಮಗೆ ಬಂದ ಟೆಲಿಫೋನ್ ಪ್ರಕಾರ ಇಲ್ಲಿ ಕೊಲೆ ನಡೆದಿರುವುದು ಸತ್ಯ. ನೋಡಿ, ಸತ್ಯವಾಗಿ ಹೇಳಿ, ನಿಮ್ಮಿಬ್ಬರಲ್ಲಿ ಯಾರು ಈ ಕೊಲೆ ಮಾಡಿರೋದು?
ನಾನೇ ಸರ್, ನಾನೇ ನಾನೇ ಈ ಕೊಲೆ ಮಾಡಿದ್ದು ಸರ್.
ಅಣ್ಣ.
ಹೌದಪ್ಪ ಆಕಾಶ, ನಾನೇ ನಾನೇ ಈ ಕೊಲೆ ಮಾಡಿದ್ದು ಆಕಾಶ. ಈ ರಾಕ್ಷಸಿಯನ್ನು ಈ ಪಿಸ್ತೂಲಿನಿಂದ ಸಾಯಿಸಿಬಿಟ್ಟೆ
ಯಾಕೆ? ಇವಳಿಗೂ ನಿಮಗೂ ಏನ್ ಸಂಬಂಧ? ಕೊಲೆ ಮಾಡುವಂತ ತಪ್ಪು ಇವಳು ಏನ್ ಮಾಡಿದ್ಲು?
ಸರ್. ಇವಳು ನಾನು ತುಂಬಾ ಚೆನ್ನಾಗಿ ಪ್ರೀತಿಸ ಪ್ರೀತಿಸ್ತಾ ಇದ್ವಿ. ಆದ್ರೆ ಇವಳು ನನಗೆ ಮೋಸ ಮಾಡಿ ಮತ್ತೊಬ್ಬನೊಂದಿಗೆ ಸರಸವಾಡುವುದನ್ನು ಕಂಡು ಆವೇಶದಿಂದ ಇವನ್ನು ಕೊಲೆ ಮಾಡಿಬಿಟ್ಟೆ ಸರ್. ಆವೇಶದಿಂದ ಇವಳನ್ನು ಕೊಲೆ ಮಾಡಿಬಿಟ್ಟೆ. ಇವಳ ಜೊತೆಗಾರನನ್ನು ಕೊಲ್ಲಬೇಕೆಂದಿದ್ದೆ, ಅವನು ತಪ್ಪಿಸಿಕೊಂಡು ಹೋಗ್ಬಿಟ್ಟ.
ಆ ಆ ವ್ಯಕ್ತಿ ಯಾರೊಂದು ಗೊತ್ತೇ?
ಇಲ್ಲ ಸರ್, ಇಲ್ಲ ಇಲ್ಲ, ಅವನು ಮುಖ ನೋಡ್ಬೇಕನ್ನುವಷ್ಟರಲ್ಲಿ ಅವನು ಓಡ್ ಹೋಗ್ಬಿಟ್ಟ.
ಮಿಸ್ಟರ್, ಈಕೆಯ ಕೊಲೆ ಆಪಾದನೆ ಮೇಲೆ ನಿಮ್ಮನ್ನು ಅರೆಸ್ಟ್ ಮಾಡುತ್ತಿದ್ದೇವೆ. One not three, one not three,
Yes sir.
arrest him. Mister, ನೀವು
ಸರ್, ನಾನು ಆಕಾಶ್, ವಿಶಾಲ್ ಅವರ ತಮ್ಮ.
ಸರಿ ಆಕಾಶ್, ನೀವಿನ್ನು ಪೊಲೀಸ್ ಸ್ಟೇಷನ್ಗೆ ಬಂದು ನಿಮ್ಮ ಹೇಳಿಕೆ ನೀಡಿ. ಟು not four, ಈ ಶವದ ತೆಗಿಸಿ ಈ ಶವದ ಫೋಟೋ ತೆಗೆಸಿ ನಂತರ ಪೋಸ್ಟ್ ಮಾರ್ಟಮ್ಗೆ ವ್ಯವಸ್ಥೆ ಮಾಡು. One not three,
Yes sir.
ನಿರಂಜನನ್ನು ಕರೆದುಕೊಂಡು ನಡಿ.
ಧರ್ಮಕ್ಕೆ ತಡಿಸಿದ ಸಂಕೋಲೆ, ಇದು ಯಾರ ಪಾಲಿನ ವಿಧಿಲೀಲೆ, ಇದು ಯಾರ ಪಾಲಿನ ವಿಧಿಲೀಲೆ.
ಇದು ವಿಧಿಯ ಕೈಮಾಟ, ಕಲಿಕರ್ಮದ, ಇದು ವಿಧಿಯ ಚತರ, ಇದು
ದೈವ ದೈವ ನಮ್ಮನ್ನ ಎಲ್ಲಿಗೆ ತಂದು ನಿಲ್ಲಿಸ್ತು ಅಂತ ನೋಡ್ತೀಯಲ್ಲ ಆಕಾಶ.
ಆ ಜನ್ಮದ ಶಾಪ ನಿನಗಿದ್ದು ಪರಿತಾಪ. ಇದು ವಿಧಿಯ ಕೈಮಾಟ, ಕಲಿಕರ್ಮದ, ಇದು ವಿಧಿಯ ಕೈಮಾಟ, ಕಲಿಕರ್ಮದ. ಒಡ ಹುಟ್ಟಿದ ಅಣ್ಣ ನಿನ್ನ ಗೆಲುವಾಗಿ ಎಲ್ಲಿಗೆ ಹೋದನು ತಮ್ಮ? ಓ ತಾಯಿ ಭಾರತೀಯೇ, ಓ ತಾಯಿ ಭಾರತೀಯೇ, ಓ ತಾಯಿ ಭಾರತೀಯೇ.
ಅಣ್ಣ, ಎಂತ ಕೆಲಸ ಮಾಡಿದೆ ಅಣ್ಣ ಈ ಪಾಪಿ ತಮ್ಮನಿಗೋಸ್ಕರ. ಮಾಡದೇ ಇರುವ ಕೊಲೆಯನ್ನು ನಿನ್ನ ಮೇಲೆ ಹಾಕಿಕೊಂಡು ಈ ಪಾಪಿ ತಮ್ಮನನ್ನು ಕ್ಷಮಿಸಿದೆಯ. ಅಣ್ಣ, ನೀನು ನನ್ನ ಬಾಳಿನಲ್ಲಿ ಕಟ್ಟಿದ ತ್ಯಾಗದ ತೊಟ್ಟಿಲಿಗೆ ಪ್ರೀತಿಯ ಜೋಗುಳದ ಬದಲು ಭೋಗದ ಹಟ್ಟ ಅಟ್ಟಹಾಸದಿಂದ ಗರ್ಜಿಸಿ ನಿನ್ನ ಬದುಕು ದುರಂತಕ್ಕೀಡು ಮಾಡಿದ ಈ ಪಾಪಿ ತಮ್ಮನನ್ನು ಕ್ಷಮಿಸಣ್ಣ, ಕ್ಷಮಿಸು.
ಆ ಇದು ವಿಧಿಯ ಕೈಮಾಟ ಕಲಿಕರ್ಮದ, ಇದು ವಿಧಿಯ ಕೈಮಾಟ ಕಲಿಕರ್ಮದ, ಪಾವ ಜನ್ಮದ ಶಾಪ ನಿನಗಿತ್ತು ಪರಿ, ಪಾವ ಜನ್ಮದ ಶಾಪ ನಿನಗಿತ್ತು ಪರಿ. ಆ
ಹೇ ದೇವ ಶರಣ ಬಸವೇಶ್ವರ, ಸುಂದರವಾದ ಹಾಲುಗಡಗದಂತೆ ಪರಿಶೋಭಿಸುತ್ತಿದ್ದ ನನ್ನ ಮನೆಯಿಂದೇಕೋ ಸಂಶಯದ ತೊಟ್ಟು ಹುಳಿಯಿಂದಾಗಿ ಕೆಟ್ಟು ಹೋಗಿದೆ ದೇವ, ಕೆಟ್ಟು ಹೋಗಿದೆ ದೇವ. ವಿಶಾಲ ಆಕಾಶನ ಮನಸ್ಸಿನ ನಡುವೆ ಬೆರುಕುಂಟಾಗಿ ನನ್ನ ಮನೆಯಲ್ಲಿಂದು ಶಾಂತಿ ನೆಮ್ಮದಿಯ ಕದಡಿದಂಗಾಗಿದೆ ದೇವ, ಕದಡಿದ ದೇವ. ಬೇಡಪ್ಪ ಬೇಡ, ನಿನ್ನ ಉರಿಗಣ್ಣಿನ ಕ್ರೂರ ದೃಷ್ಟಿ ನನ್ನ ಸಂಸಾರದ ಮೇಲೆ ಹಾಕದೆ ನನ್ನ ಮನೆಯನ್ನು ಮೊದಲಿನ ಹಾಗೆ ನಂದನವನವಾಗಿ ಮಾಡು ತಂದೆ, ಮಾಡು.
ಯಜಮಾನ್ರಿ,
ನನ್ನ ಮಗ ನನ್ನ ಮಗನನ್ನು ಯಾಕೆ ಬಂದಿದ್ದಿ ಸರ್? ನನ್ನ ಮಗ ಮಾಡಿರುವ ಅಪರಾಧವಾದರೂ ಏನು?
ಯಜಮಾನ್ರಿ, ಈ ವಿಶಾಲ್ ನಿಮ್ಮ ಮಗನೇ?
ಹೌದು ಸರ್, ವಿಶಾಲ ನನ್ನ ಮಗನೇ ಸರ್, ನನ್ನ ಮಗನೇ.
ನೋಡಿ, ಈತ ರಜನಿ ಎಂಬುವಳನ್ನು ನಿರ್ದಾಕ್ಷಿಣ್ಯವಾಗಿ ಕೊಲೆ ಮಾಡಿದ್ದಾನೆ.
ಏನು? ಇಲ್ಲ, ಸಾಧ್ಯವೇ ಇಲ್ಲ ಸರ್, ಸಾಧ್ಯವೇ ಇಲ್ಲ. ನಿಮಗೆ ಯಾರೋ ತಪ್ಪು ಮಾಹಿತಿ ಕೊಟ್ಟಿರಬಹುದು ಸರ್. ಒಂದು ಇರುವೆಯನ್ನು ಕೊಲ್ಲುವಂತ ಹೃದಯ ಇವನದಲ್ಲ ಸರ್. ಒಂದು ಇರುವೆಯನ್ನು ಕೊಲ್ಲಲು ಹಿಂದೆ ಮುಂದೆ ನೋಡುವಂತ ಹೃದಯ ಸರ್ ಇವನು. ಅಂತದ್ರಲ್ಲಿ ಇವನು ಕೊಲೆ ಮಾಡುವುದೇ ಸಾಧ್ಯವಿಲ್ಲ ಸರ್. ಇದನ್ನು ನಾನು ಖಂಡಿತವಾಗಿಯೂ ನಂಬಲಾರೆ ಸರ್, ಖಂಡಿತವಾಗಿಯೂ ನಂಬಲಾರೆ.
ನೋಡಿ, ನಾನೇ ನನ್ನ ಕೈಯಾರೆ ಕೊಲೆ ಮಾಡಿರುವ ಎಂದು ವಿಶಾಲನೆ ಹೇಳಿಕೆ ಕೊಟ್ಟಿರುವಾಗ ನಾವು ಅರೆಸ್ಟ್ ಮಾಡಿದ್ದೇವೆ.
ಏನು ಸರ್, ಯಾವುದೋ ಪರಿಸ್ಥಿತಿಯ ಒತ್ತಡಕ್ಕೆ ಒಳಗಾಗಿ ಯಾರೋ ಮಾಡಿದ ಕೊಲೆಯನ್ನು ತನ್ನ ಮೇಲೆ ಹಾಕಿಕೊಂಡು ಆ ನಿಜವಾದ ಅಪರಾಧಿಯನ್ನು ಕಾಪಾಡುತ್ತಿರಬಹುದು ಸರ್. ನನ್ನ ಮಾತನ್ನು ನಂಬಿ ಸರ್, ಸತ್ಯವಾಗಿಯೂ ಈ ಕೊಲೆ ಇವು ಮಾಡಿಲ್ಲ ಸರ್. ಅಂತ ಹೀನ ಹೃದಯ ಅಂತ ಈ ನಮ್ಮ ವಿಶಾಲ ಅಲ್ಲ ಸರ್, ಖಂಡಿತವಾಗಿಯೂ ಈ ಕೊಲೆ ಮಾಡಿಲ್ಲ. ವಿಶಾಲ್, ಸತ್ಯವಾಗಲೂ ಈ ಕೊಲೆ ನೀನೇ ಮಾಡಿದ್ದೀಯೇನೋ?
ಹೌದಪ್ಪಾಜಿ, ಹೌದು. ಪಿಸ್ತೂಲಿನಿಂದ ಗುಂಡು ಹಾರಿಸಿ ನಾನೇ ಕೊಲೆ ಮಾಡಿದ್ದೀನಪ್ಪ ರಾಕ್ಷಸಿಯನ್ನು. ಅಪ್ಪಾಜಿ, ನನ್ನನ್ನು ಕ್ಷಮಿಸಿ ಅಪ್ಪಾಜಿ, ನನ್ನನ್ನು
ಬೇಡ. ನೀನು ಚಿಕ್ಕ ಮಗುವಿದ್ದಾಗಲಿಂದಲೂ ನಿನ್ನನ್ನು ಎತ್ತಿ ಆಡಿಸಿದ ಅಪ್ಪ ಕಣೋ ನಾನು. ನಿನ್ನ ಮನಸ್ಸಿನ ವೈದಾಟವನ್ನು ನಾನೇನೋ ಅರಿಯಲಾರೆನೇನು. ನೀನು ಸುಳ್ಳು ಹೇಳುತ್ತಾ ಇದ್ದೀಯ ಅಂತ ನನ್ನ ಮನಸ್ಸು ಒತ್ತಿ ಒತ್ತಿ ಹೇಳ್ತಾ ಇದೆ ವಿಶಾಲ, ನನ್ನ ಮನಸ್ಸು.
ಅಪ್ಪಾಜಿ, ನನ್ನ ಮನಸ್ಸು ಹೇಳುತ್ತಿದೆ ನೀನು ಕೊಲೆಯಿಂದ ತಪ್ಪಿಸಿಕೋ ಎಂದು. ಆದರೆ ಆದರೆ ನನ್ನ ಆತ್ಮಸಾಕ್ಷಿ ಹೇಳುತ್ತಿದೆ ನೀನು ಮಾಡಿದ್ದೇ ಸರಿ ಎಂದು. ಅಪ್ಪಾಜಿ, ಅಪ್ಪಾಜಿ, ಆತ್ಮಸಾಕ್ಷಿಗೆ ವಿರುದ್ಧವಾಗಿ ನಡೆದುಕೊಳ್ಳುವ ಧೈರ್ಯ ನನ್ನಲ್ಲಿಲ್ಲ ಅಪ್ಪಾಜಿ.
ವಿಶಾಲ, ಜ್ಯೋತಿ ತಾನುರಿದು ಅನ್ಯರಿಗೆ ಬೆಳಕು ನೀಡುವಂತೆ ಮತ್ತೊಬ್ಬರಿಗೋಸ್ಕರವಾಗಿ ನಿನ್ನ ಬದುಕನ್ನೇ ತ್ಯಾಗ ಮಾಡುವ ಮಹಾನ್ ಗುಣ ನಿನ್ನದಪ್ಪ ವಿಶಾಲ. ತ್ಯಾಗಕ್ಕೂ ಒಂದು ಮಿತಿ ಇರುತ್ತೆ ವಿಶಾಲ, ತ್ಯಾಗಕ್ಕೂ ಒಂದು ಮಿತಿ ಇರುತ್ತೆ. ಬೀದಿ ಕತ್ತಲಾಗಿದೆ ಎಂದು ತನ್ನ ಮನೆಗೆ ಬೆಂಕಿ ಹಚ್ಚಿಕೊಂಡು ತಿರುಗಾಡುವ ಜನರಿಗೆ ಬೆಳಕು ನೀಡುವುದು ಮೂರ್ಖತನ ವಿಶಾಲ. ವಿಶಾಲ, ಆ ರಜನಿ ಕೊಲೆ ಮಾಡಕ್ಕಾದ್ರೂ ಕಾರಣವಿರ್ಬೇಕಲ್ವ ವಿಶಾಲ, ಕಾರಣ.
ಅಪ್ಪಾಜಿ, ನಾನು ಯಾರಿಗೋಸ್ಕರವೂ ಈ ಕೊಲೆಯನ್ನು ಮಾಡಲಿಲ್ಲ ಅಪ್ಪಾಜಿ, ಯಾರಿಗೋಸ್ಕರವೂ ಈ ಕೊಲೆಯನ್ನು ಮಾಡಲಿಲ್ಲ. ನಮ್ಮ ಮನೆಯ ಮಾನ ಮರ್ಯಾದೆ ಘನತೆ ಗೌರವವನ್ನು ಕಾಪಾಡುವುದಕ್ಕೋಸ್ಕರ ಅಪ್ಪಾಜಿ, ಕಾಪಾಡುವುದಕ್ಕೋಸ್ಕರ ಈ ಕೊಲೆಯನ್ನು ಮಾಡಿದ್ದೇನೆಯೇ ಹೊರತು ಮತ್ಯಾವ ಕಾರಣವೂ ಇಲ್ಲ ಅಪ್ಪಾಜಿ ಈ ವಿಶಾಲನ ಬಾಳಲ್ಲಿ.
ವಿಶಾಲ, ನೀನು ಆಕಾಶನನ್ನು ಕರೆದುಕೊಂಡು ಬರಲು ಹೋಗಿದ್ದೆ ತಾನೆ, ಆದರೆ ಈಗ ಆಕಾಶ ಎಲ್ಲಿದ್ದಾನೆ?
ಅಪ್ಪಾಜಿ, ಈಗ ಶಾರದಾಳನ್ನು ಭೇಟಿಯಾಗಲು ಮನೆಗೆ ಹೋಗಿದ್ದಾನಪ್ಪಾಜಿ.
ಯಜಮಾನ್ರಿ, ಆಕಾಶ್ ಕೂಡ ರಜನಿ ಕೊಲೆ ನಡೆದ ಸ್ಥಳದಲ್ಲೇ ಇದ್ದ. ಆತನೇ ಈ ಕೊಲೆಯ ಪ್ರಮುಖ ಸಾಕ್ಷಿ. ಆತನನ್ನು ನಂತರ ಪೊಲೀಸ್ ಸ್ಟೇಷನ್ಗೆ ಬರಲು ತಿಳಿಸಿದ್ದೇನೆ.
ಏನಂದ್ರಿ ಸರ್? ಆಕಾಶ್ ಕೂಡ ಅಲ್ಲೇ ಇದ್ದಾನೆ. ಹಾಗಾದ್ರೆ ಖಂಡಿತವಾಗಿ ವಿಶಾಲಿ ಕೊಲೆ ಮಾಡಿಲ್ಲ ಸರ್. ಸರಿಯಾಗಿ ತನಿಖೆ ಮಾಡಿ ನಿಜವಾದ ಅಪರಾಧಿಯನ್ನು ಕಂಡುಹಿಡಿಯಿರಿ ಸರ್. ನಿಮ್ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ ಸರ್, ನಿಮ್ ಕೈ ಮುಗಿದು.
ಛೇ, ಎಂತ ಕೆಲಸ ಮಾಡುತ್ತೀರಿ ಯಜಮಾನ್ರಿ? ಹತ್ತು ಜನ ಅಪರಾಧಿಗಳಿಗೆ ಶಿಕ್ಷೆಯಾದರೂ ಪರವಾಗಿಲ್ಲ, ಒಬ್ಬ ನಿರಪರಾಧಿಗೆ ಶಿಕ್ಷೆಯಾಗದಂತೆ ನೋಡಿಕೊಳ್ಳುವುದು ನಮ್ಮ ಕಾನೂನಿನ ಕರ್ತವ್ಯ. ಈ ಕೊಲೆ ಬಗ್ಗೆ ತನಿಖೆ ಮಾಡಿ ನಿಜವಾದ ಅಪರಾಧಿ ಯಾರೆಂದು ಕಂಡು ಹಿಡಿದೇ ಹಿಡಿಯುತ್ತೇವೆ. ಆದಷ್ಟು ಬೇಗ ವಿಶಾಲನನ್ನು ಕೋರ್ಟಿಗೆ ಹಾಜರು ಮಾಡುತ್ತೇವೆ. ನೀವು ಬಂದು ಜಾಮೀನಿನ ಮೇಲೆ ಕರೆದುಕೊಂಡು ಹೋಗಬಹುದು.
ಆಯ್ತು ಸರ್, ಅಷ್ಟು ಮಾಡಿ ಪುಣ್ಯ ಕಟ್ಟಿಕೊಳ್ಳಿ ಸರ್, ಅಷ್ಟು ಮಾಡಿ ಪುಣ್ಯ ಕಟ್ಟಿಕೊಳ್ಳಿ.
ಛೇ, ಎಂತ ಕೆಲಸ ಮಾಡ್ತಿರ್ವಿ? ಪೊಲೀಸರಿಂದ ಮಾತ್ರಕ್ಕೆ ನಮ್ಮಲ್ಲಿ ಮನುಷ್ಯತ್ವ ಇರೋದಿಲ್ಲವೇನು? ನಾವು ಕೂಡ ಮಾನವೀಯತೆ ದೃಷ್ಟಿಯಿಂದ ವಿಚಾರ ಮಾಡಬೇಕಾಗುತ್ತದೆ. ನೀವಿನ್ನು ಕೋರ್ಟಿಗೆ ಬನ್ನಿರಿ. ಒನ್ನಾಡ್ತ್ರಿ, ವಿಶಾಲವನ್ನು ಕರೆದುಕೊಂಡು ನಡಿ.
Yes sir.
ಅಪ್ಪಾಜಿ, ನಾನಿನ್ನು ಬರುತ್ತೇನೆ ಅಪ್ಪಾಜಿ, ನಾನಿನ್ನು ಬರುತ್ತೇನೆ.
ವಿಶಾಲ, ಆ ದೇವರು ಖಂಡಿತವಾಗಿಯೂ ನಮ್ಮನ್ನು ಕೈ ಬಿಡುವುದಿಲ್ಲ ವಿಶಾಲ. ನೀವು ಆದಷ್ಟು ಬೇಗನೆ ನಿನಗೆ ಜಾಮೀನಿನ ವ್ಯವಸ್ಥೆ ಮಾಡಿ ನಿನ್ನನ್ನು ಬಿಡಿಸಿಕೊಂಡು ಬರ್ತೇನಪ್ಪ, ಬಿಡಿಸಿಕೊಂಡು ಬರ್ತೇನೆ. ಸರಿಯಪ್ಪ, ಹೋಗಿ ಬಾರಪ್ಪ ವಿಶಾಲ.
ಕಣ್ಣ ಮುಚ್ಚೆ ಕಾಡೆಗೂಡೆ ಆಟ ನಮ್ಮ ಬಾಳು, ಯಾರ್ಯಾರ ಹಣೆ ಏನೇನಿದೆ ಬಲ್ಲವರಾರು ಹೇಳು. ವಿಧಿಯ ನಾಟಕ ನಮ್ಮ ಬದುಕು ಸೂತಕ, ಓ ವಿಧಿಯ ನಾಟಕ ನಮ್ಮ ಬದುಕು ಸೂತಕ.
ಮುಖವೇ ಮನಸ್ಸಿನ ಕನ್ನಡಿ ಎಂಬಂತೆ ವಿಶಾಲ ಯಾವುದೋ ವಿಷಯವನ್ನು ಮುಚ್ಚಿಡುವುದು ಅವನ ಮುಖ ಭಾವನೆಯಲ್ಲೇ ಎದ್ದು ಕಾಣ್ತಾ ಇದೆ. ಆಗ ಆಕಾಶ್ ಕೂಡ ಅಲ್ಲೇ ಇದ್ದಾನಂದ ಮೇಲೆ ಆಕಾಶ್ ಏನಾದರೂ ಈ ಕೊಲೆ ಮಾಡಿರಬಹುದೇ? ಛೀ, ಛೀ. ನಮ್ಮ ಮನೆತನದಲ್ಲಿ ಅಂತ ಕಟಕ ಹೃದಯ ಯಾರಿಗೂ ಇಲ್ಲ. ಇದರಲ್ಲಿ ಏನೋ ಒಳಸಂಚಿದೆ. ದೇವಾ, ನನ್ನ ಮಗನಿಗೆ ಬಂದು ಒದಗಿರುವ ಕಂಟಕವನ್ನು ಪಾರು ಮಾಡಿ ನನ್ನ ಮಗನನ್ನು ನಿರಪರಾಧಿ ಎಂದು ಪಯಸು ತಂದೆ ಪಯಸು.
ಅಪ್ಪಾರ ಅಪ್ಪಾರ, ವಿಶಾಲಪ್ಪ ಅವ್ರನ್ನ ಯಾವ್ದೇ ಕೇಸ್ನಾಗ ಎಳ್ಕೊಂಡು ಹೋಗ್ಯಾರಂತ ನಿಜನಾ?
ಹೌದು ಹೌದು, ಆದರೆ ಈ ವಿಶಾಲ ಈ ಕೊಲೆ ಮಾಡಿಲ್ಲ. ಯಾರದೋ ಒಳಸಂಚಿಗೆ ವಿಶಾಲ ಬಲಿಯಾಗಿರಬಹುದಪ್ಪ.
ಅಪ್ಪಾರ, ಏನ್ ಹೇಳ್ತಾ ಇದ್ದೀರಿ ನೀವು?
ಹೌದು ರವಿ, ಹೌದು. ಹಾ ನಡೆ, ಆ ಎಸ್ ಪಿ ಸಾಹೇಬ್ರನ್ನ ಹತ್ರ ಭೇಟಿಯಾಗೋಣ. ಎಸ್ ಪಿ ಸಾಹೇಬರು ನನಗೆ ಮೊದಲಿಂದನೂ ಪರಿಚಯ. ಅವರ ಹತ್ತಿರ ಹೋದರೆ ಯಾವುದಾದ್ರೂ ಒಂದು ಸೂಕ್ತಿ ಸಲಹೆ ಸಿಗಬಹುದು. ನಡೆಯಪ್ಪ, ಹೋಗೋಣ.
ಆಯ್ತ್ರಿ ಅಪ್ಪಾರ, ಹೋಗಿ ಬರೋ ನಡ್ರಿ.
ಎಂತಾಯಿತೆ ಬಾಳು ಈ ಜೀವವೇ.